ನಡೆಯುವಂಥದ್ದು ನೋಡಿ, ಈಗ ಸರ್ಕಾರ ಒಂದು ಎನ್ಕ್ವೈರಿ ಮಾಡ್ತೀವಿ, ಅದನ್ನ ರಿಟೈರ್ಡ್ ಜಡ್ಜ್ ಯಾರು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿ ಮಾಡಿ, ಬಟ್ ಅದನ್ನೇ ಇಟ್ಕೊಂಡು ಸದನದಲ್ಲಿ ಯಾವ ಕಾರ್ಯಕ್ರಮ ನಡೀಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಸಭಾಪತಿಗೆ ಸಭಾಧ್ಯಕ್ಷರಿಗೆ ಗೌರವ ಇರ್ತೈತಿ. ಅವ್ರ ಮುಖದ ಮ್ಯಾಲ ಪೇಪರ್ ಒಗಿದು, ಅಲ್ಲಿ ಮ್ಯಾಲ ಹತ್ತುದು, ಇಂಥೆಲ್ಲ ಪ್ರಜಾಪ್ರಭುತ್ವ ಒಳ್ಳೆಯವಲ್ಲ. ನಾವು ಬರೋ ಮುಂದೆ ಜನರಿಗೆ ಏನು ಕಳಿಸ್ತೀವಿ? ಹೊಸ್ತಾ ಬರುವಂಥ ಶಾಸಕರು ನಾವೇನು ಕಳಿಸ್ತೀವಿ? ನಮ್ಮಲ್ಲಿ ಹಂಗಾಯ್ತು. ಬಿಲ್ ಅವ್ರೇನು ಯಾರು ಬಿಲ್ನಾಗ ಭಾಗವಹಿಸ್ಲಿಲ್ಲ ಅಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಬಿಲ್ ಪಾಸ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇವನ್ನೆಲ್ಲ ನೋಡಿ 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 ನನಗೆ ಕಳೆದ ಒಂದು ಒಂದು ತಿಂಗಳಿಂದ ಯಾಕಪ್ಪ ಈ ಸ್ಥಾನದಾಗ ಇರ್ಬೇಕು ನಾವು, ನಮ್ಗೆ ಅದನ್ನ ನಡ್ಸಕ್ಕಾಗಲಿಲ್ಲ ಅಂದ್ರೆ ನಾವ್ ಯಾಕೆ ಇರ್ಬೇಕು ಅನ್ನೋಂಥ ಭಾವನೆ ನನ್ನ ಕಡೆ ಬಂದಿದೆ.
ಈ ತರ ಐವತ್ತೈದು ವರ್ಷ ರಾಜಕಾರಣ ಅನುಭವ ಸರ್ ತಮ್ಮ, ಐವತ್ತು ವರ್ಷ ಹೆಚ್ಚು ಕಡಿಮೆ. ಈ ತರ ಯಾವ್ದಾದ್ರು ಆಗಿತ್ತಾ ಸರ್ ಘಟನೆ?
ಈ ತರ ಘಟನೆ ಆಗಿಲ್ಲ. ಒಂದ್ಸರಿ ಆದಾಗ ಹಿಂಗ ಏನಂದ್ರೆ ಸದನ ಮುಗಿ ಮಠ ಹೊರಗೆ ಹಾಕಿದ್ರು. ಅಂದ್ರೆ ಇಷ್ಟು ಈ ತರ ಅಲ್ಲ, ಏನೋ ಒಂದು ಅವಾಚ್ಯ ಶಬ್ದ ಮಾತಾಡಿದ್ರು, ಏನೋ ಮಾಡಿದ್ರು, ಹಿಂಗಾಗಿತ್ತು. ಬಟ್ ಇದು ಏನಂದ್ರೆ ಇದು ಇಷ್ಟು ಕಠಿಣವಾಗಿ ಇದಕ್ಕೆ ಹೋಗ್ಬೇಕಾರ ಸ್ಪೀಕರ್ ಇದ್ರ ಮೇಲೆ ಯಾವಾಗಾರು ಹತ್ತಬಾರ್ದು. ಯಾರೇ ಇರಲಿ ಸದಸ್ಯರು ಹತ್ತಿ ಅವ್ರನ್ನ ಜಗ್ಗಾಡೋದಂತ ಅಂತ ಎಲ್ಲ ಮಾಡಬಾರ್ದು.
ಈ ಸದನದಲ್ಲಿ ಚರ್ಚೆ ಆಗಿರ್ಬೇಕಾಗ್ತಕ್ಕಂಥದ್ದು ವಿಷಯಗಳು ಸರ್, ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ.
ಅವೇನಿಲ್ಲ, ಅವನ್ ಬಿಟ್ಟು ಎಲ್ಲ ಹಾಕಾವ.
ಹಾ.
ಅವನ್ ಬಿಟ್ಟ ಬರ ರೈತರ ಪರಿಸ್ಥಿತಿ, ಶಿಕ್ಷಣ ಪರಿಸ್ಥಿತಿ, ಹೆಲ್ತ್ ಪರಿಸ್ಥಿತಿ, ಇವನ್ ಬಿಟ್ಟು ಯಾವ್ದಾರ ಒಂದೇನೋ ಬಂದ್ರ ವಿರೋಧ ಪಕ್ಷ ಅವ್ರು ವಿರೋಧ ಮಾಡ್ತಾರ, ಆಳು ಪಕ್ಷ ಅವ್ರು ಡಿಪೆಂಡ್ ಮಾಡ್ತಾರೆ, ಇದನ್ನ ನಡೆದೈತಿ.
ರಾಜಕಾರಣ ಎಲ್ಲಿಗೆ ಹೋಗ್ತೀವಿ ಅನ್ಸುತ್ತೆ?
ರಾಜಕಾರಣ ಹೇಳ ನಿನಗ ಮರ್ಯಾದೆ ಇದ್ದವ್ರು ರಾಜಕಾರಣ ಇರ್ಬೇಕು ಇರಬಾರ್ದು ಅನ್ನೋ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನನಗಂತೂ ಬೇಸರ ಆಗಿದೆ.
ತಾವು ರಾಜೀನಾಮೆ ಕೊಡ್ತೀರಾ ಅಥವಾ ಏನು ಯೋಚನೆ ಮಾಡ್ತೀರಾ?
ಯೋಚನೆ ಮಾಡಾಕತ್ತೀನಿ. ಯೋಚನೆ ಏನ್ ಅಲ್ಲಿ ಆ ನಡ್ಸಾಕ್ ನನಗತ್ತೆ ಯೋಗ್ಯತೆ ಇಲ್ಲ ಅಂತ ನನಗ ಅನ್ಸಾತೈತಿ. ಯೋಗ್ಯತೆ ಇಲ್ಲ, ಆ ಕುರ್ಚಿ ಮೇಲೆ ಯಾಕೆ ಕುಂದಿರ್ಬೇಕು ಅನ್ನೋದು ಬರತೈತಿ. ಇನ್ ಆಗಬಾರ್ದು.
ಚಿಂತಕರ ಚಾವಡಿಯಾಗ ಈ ತರ.
ನಾವು ಮೇಲ್ಮನೆ ಇದು ಅದ. ಇನ್ನೂ ನಾನು ನನ್ನ ಮನಸ್ಸಿನಲ್ಲಿ ಎರಡೆರಡು ಬಾಣ ಬರತ್ತೇವ, ಏನಾಕತೆ ಗೊತ್ತಿಲ್ಲ.